ಮಹಿಳೆಯರಿಗೆ ಗ್ಯಾರಂಟಿ ಯೋಜನೆಗಳಿಂದ ಜನಸಾಮಾನ್ಯರಿಗೆ ಅನುಕೂಲವಾಗಿದೆ. ಮುಂದಿನ ದಿನಗಳಲ್ಲಿ ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ಕೇಂದ್ರ ಸರ್ಕಾರದಿಂದ ಹೆಚ್ಚಿನ ಗ್ಯಾರಂಟಿ ಲಾಭ ಮಹಿಳೆಯರು, ರೈತರು, ಕಾರ್ಮಿಕರಿಗೆ ಸಿಗಲಿದೆ ಎಂದು ಮೊಳಕಾಲ್ಮೂರು ಶಾಸಕ ಎನ್ವೈ ಗೋಪಾಲಕೃಷ್ಣ ಹೇಳಿದರು. ಹೋಬಳಿಯ ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮ ಪಂಚಾಯಿತಿಗೆ ಆಗಮಿಸಿ ಚಿತ್ರದುರ್ಗ ಜಿಲ್ಲೆ ಕಾಂಗ್ರೆಸ್ ಅಭ್ಯರ್ಥಿ ಬಿಎನ್ ಚಂದ್ರಪ್ಪನವರ ಪರ ಮತಯಾಚನೆ ಮಾಡಿದರು. ನಂತರ ಮಾತನಾಡಿದ ಅವರು, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ 5 ಗ್ಯಾರಂಟಿಗಳನ್ನು ಯಶಸ್ವಿಯಾಗಿ ಈಡೇರಿಸಿದ್ದಾರೆ. ಗ್ಯಾರಂಟಿ ಯೋಜನೆಗಳನ್ನು ಎಲ್ಲ ಪಕ್ಷದವರಿಗೆ ಕೊಟ್ಟಿದ್ದಾರೆ. ಇದೇ ತಿಂಗಳ 26ರಂದು ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಬಿಎನ್ ಚಂದ್ರಪ್ಪನವರನ್ನ ಹೆಚ್ಚಿನ ಮತಗಳಿಂದ ಗೆಲ್ಲಿಸಬೇಕು ಎಂದು ಕೈಮುಗಿದು ಬೇಡಿಕೊಂಡರು. ಮಹಿಳೆಯರಿಗೆ ಕಾಂಗ್ರೆಸ್ ಸರ್ಕಾರ ಹೆಚ್ಚು ಒತ್ತು ಕೊಡುತ್ತದೆ. ಮಹಿಳೆಯರು ಯಾರ ಮಾತನ್ನ ಕೇಳಬೇಡಿ, ಕಾಂಗ್ರೆಸ್ಗೆ ಓಟು ಹಾಕಿ ಎಂದು ವಿನಂತಿಸಿದರು. ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಬಾಲರಾಜು ಮಾತನಾಡಿದರು. ಕಾಂಗ್ರೆಸ್ ಅಭ್ಯರ್ಥಿ ಬಿಎನ್ ಚಂದ್ರಪ್ಪ ಸರಳ ಸಜ್ಜನಿಕೆಯ ವ್ಯಕ್ತಿ, ದೀನದಲಿತರ ಮೇಲೆ ಅಪಾರ ಕಾಳಜಿಯನ್ನು ಹೊಂದಿದ್ದಾರೆ. ಜಿಲ್ಲೆಗೆ 5 ವರ್ಷ ಸಂಸದರಾಗಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ. ಮತದಾರರು ಕಾಂಗ್ರೆಸ್ ಪಕ್ಷಕ್ಕೆ ಓಟು ಹಾಕಿ ಎಂದು ಮನವಿ ಮಾಡಿದರು. ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ 72,000 ಕೋಟಿ ಸಾಲ ಮನ್ನಾ ಮಾಡಿದ್ರು. ಈಗಿನ ಬಿಜೆಪಿ ಸರ್ಕಾರ ರೈತರ ಸಾಲ ಮನ್ನಾ ಮಾಡಲಿಲ್ಲ. ಸುಳ್ಳು ಹೇಳುತ್ತಾ 10 ವರ್ಷಗಳ ಕಾಲ ಕಾಲಹರಣ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಅಧಿಕಾರ ಬಂದ್ರೆ ರೈತರ ಸಾಲ ಮನ್ನಾ ಮಾಡುವ ಭರವಸೆ ನೀಡಿದರು. ಬಿಜೆಪಿ ಸರ್ಕಾರ ಶ್ರೀಮಂತರ ಉದ್ಯಮಿಗಳ ಪರವಾಗಿ ಆಡಳಿತ ನಡೆಸಿದೆ. ಬಿಜೆಪಿ ಸರ್ಕಾರ ರೈತರ ಪರವಲ್ಲ, ಬದಲಾಗಿ ಶ್ರೀಮಂತರ ಪರ ಎಂದರು. ನೆಲಗೇತನಹಟ್ಟಿ ಗ್ರಾಮ ಪಂಚಾಯಿತಿ, ಗೌಡಗೆರೆ ಗ್ರಾಮ ಪಂಚಾಯಿತಿ, ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ, ಮಲ್ಲೂರುಹಳ್ಳಿ ಗ್ರಾಮ ಪಂಚಾಯಿತಿ, ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮ ಪಂಚಾಯಿತಿಗಳಿಗೆ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಂಡೆ ಕೋಪಲೆ ಓಬಣ್ಣ, ತಿಮ್ಮಪ್ಪಯ್ಯನ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಬೋರಣ್ಣ, ದೇವರಹಳ್ಳಿ ರಾಜ ಜಗಳೂರಪ್ಪ, ತಳಕು ನಾಯಕನಹಟ್ಟಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗೇಶ್ ರೆಡ್ಡಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Harish, NKS TV4 news, Nayakanahatti.
ಇಲ್ಲಿ ಶಾಸಕನಾಗಿರ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರದ ವತಿಯಿಂದ ಬರ್ತಕ್ಕಂಥ ಏನೇ ಅನುದಾನ ಬಂದರೂ ಕೂಡ ತಿಮ್ಮಪ್ಪನಹಳ್ಳಿ ಗ್ರಾಮಕ್ಕೆ ಅತಿ ಹೆಚ್ಚಿಗೆ ಹಾಕೊಂಡಿರ್ತಕ್ಕಂಥ ಗ್ರಾಮ ಇದು. ನಾವು ಕೂಡ ಭಾಳ ಅಭಿಮಾನಪೂರ್ವಕವಾಗಿ ಇಲ್ಲಿ ಹೆಚ್ಚಿಗೆ ಹಿಂದೆ ಕೂಡ ಕೆಲಸ ಮಾಡಿದ್ವಿ. ಓಡಾಡ್ತಕ್ಕಂಥ ರಸ್ತೆಗಳು ಅಲ್ಲಿಂದ ಮತ್ತು ಇಲ್ಲಿ ವೆಟರ್ನರಿ ಹಾಸ್ಪಿಟ್ಲ್ಗಳು, ಕೆಲವು ಸ್ಕೂಲುಗಳು, ಹೈಸ್ಕೂಲ್ಗಳು ಎಲ್ಲವೂ ಹೋಗಿರ್ತಕ್ಕಂಥ ಹಾಸ್ಟೆಲ್ಗಳ ಇಲ್ಲಿ ತಗೊಂಡು ಬಂದ್ವಿ. ಹಾಸ್ಟೆಲ್ ಇಲ್ಲಿ ತಂದ್ವಿ, ಹೈಸ್ಕೂಲ್ ಕೂಡ ಇಲ್ಲಿಗೆ ಮಾಡಿಕೊಟ್ಟಿದ್ವಿ. ಇಷ್ಟೆಲ್ಲ ನಾವು ಮಾಡಿದ್ವಿ ಹಿಂದೆ. ಇವೆಲ್ಲ ಬಂದಿರ್ತಕ್ಕಂಥದ್ದು ಏನಂದ್ರೆ, ನೀವೆಲ್ಲರೂ ಅವಾಗ ನೀವು ಬಲ ಕೊಟ್ಟು ನಮ್ಮ MLA ನಮ್ಮವರ ಅಭಿಮಾನ ಪ್ರೀತಿ ಮೇಲೆ ನೀವೆಲ್ಲ ಇಟ್ಟಿರ್ತಕ್ಕಂಥ ವಿಶ್ವಾಸಕ್ಕೆ ಮುಡುಪಾಗಿ ನಾವು ಕೊಟ್ಟಿರ್ತಕ್ಕಂಥ ಅದು ಕಾಣಿಕೆ. ಈಗಾಗಲೇ ನಾವು ಮಾಡಿ ಸುಮಾರು ಆಗಲೇ 15-20 ವರ್ಷಗಳು ಮೇಲ್ಪಟ್ಟಾಯ್ತು ಈ ಕೆಲಸ ಕಾರ್ಯಗಳೆಲ್ಲ ಮುಗಿದು. ಈಗ ಹೊಸ್ದಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮ ಕೂಡ ಸಾಕಷ್ಟಿದೆ. ಮೊನ್ನೆ ತಾನೇ ನಾನು ಇಲ್ಲೇ ಬಂದಾಗ ನಾನು ಎಲೆಕ್ಷನ್ ನಿಂತ ಸಂದರ್ಭದಲ್ಲಿ ಇದೇ ದೇವಸ್ಥಾನದಲ್ಲಿ ನಾವು ಭಾಷಣ ಮಾಡೋದು.
ಮಲ್ಲಾಪುರ ಕೆರೆ.
ಆ ಟೈಮ್ನಲ್ಲಿ ತಾವೆಲ್ಲರೂ ಸ್ಕೂಲ್ನ ಕೂಗು ನೀವು ಅಂತ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ಬಹಳ ಸಂತೋಷ ಆಯ್ತು ನನಗೆ ಅವತ್ತು. ಇವತ್ತು ದೇವಸ್ಥಾನದಲ್ಲಿ, ಬಸವಣ್ಣ ದೇವಸ್ಥಾನದಲ್ಲಿ ನಾವೆಲ್ಲ ಕೂತಿದ್ವಿ. ಅವತ್ತು ನೀವು ಕೊಟ್ಟಂತ ಮಾತುಗಳ ಪ್ರಕಾರ ಸರ್ಕಾರ ಕೊಟ್ಟಿರ್ತಕ್ಕಂಥ ಆಶ್ವಾಸನೆಗಳಿದೆ, ಅವು ಈಡೇರಿಸ್ತಕ್ಕಂಥ ನಾವು ಕೆಲಸ ಮಾಡಿದ್ವಿ ಅಂತ ಈ ದೇವಸ್ಥಾನದಲ್ಲಿ ಅವಾಗ ಪ್ರತಿಜ್ಞೆ ಮಾಡೋದಿದ್ವಿ ನಾವು. ಅದರಂತೆ ಸರ್ಕಾರನೂ ಗೆದ್ದಿದೆ. ನೀವು ಕೊಟ್ಟಿರ್ತಕ್ಕಂಥ ಆಶ್ವಾಸನೆಗಳು ಕೂಡ ನಾವು ಈಡೇರಿಸ್ತಕ್ಕಂಥ ನಾವು ಕೆಲಸ ಮಾಡಿದ್ವಿ. ಹೆಚ್ಚಿನ ಕೆಲಸ ಮಾಡ್ತೀವಿ ನಾವು, ನಮ್ಮೇಲೆ ನಂಬಿಕೆ ಇರಬೇಕು. ನಾ 10 ವರ್ಷ ಆಯಿತು ನಾನು ಈ ಕ್ಷೇತ್ರ ಬಿಟ್ಟೋಗಿ. 10 ವರ್ಷದಿಂದ ನಾನು ಯಾವುದಿಲ್ಲ 5 ವರ್ಷದ ಕಡೆ ನೋಡಿದ್ದೀನಿ. ಇಲ್ಲೇ ಪಕ್ಕದಲ್ಲಿರ್ತಕ್ಕಂಥ ನೇರಲಗುಂಟೆ ತಿಪ್ಪೇಸ್ವಾಮಿ ಕೂಡ ಒಂದ್ಸರಿ MLA ಆಗಿದ್ದ. ಅವ್ರು ಎಷ್ಟು ಮಟ್ಟಿಗೆ ಮಾಡಿದ್ರು, ಯಾರ್ಯಾರು ಹಿಂದೆ ಓಡಾಡಿದ್ರು, ಯಾರ ಹಿಂದೆ ಬಲವಾಗಿ ನಿಂತಿದ್ರು, ಯಾರು ಏನೇನು ಹೇಳ್ಕೊಟ್ರು, ಏನೇನು ಮಾಡ್ಕೊಂಡ್ರಂತ ಕೂಡ ನಮ್ಗೆ ಚೆನ್ನಾಗಿ ಗೊತ್ತಿದೆ. ಆ ವಿಚಾರದಲ್ಲಿ ಮಾತಾಡೋದಲ್ಲ. ಅವರ 5 ವರ್ಷದ ಬಿಟ್ಟು ತದನಂತರ ಬಂದಿರತಕ್ಕಂಥದ್ದು ರಾಮುಲವರು ಈ ಕ್ಷೇತ್ರದ MLA ಆಗಿದ್ದಲ್ದೇ ಮತ್ತು ಮಂತ್ರಿನೂ ಆಗಿದ್ದ, ಜಿಲ್ಲಾ ಮಂತ್ರಿ. ಮನ್ಸು ಕೊಟ್ಟಿದ್ರು ಅವತ್ತು ಬೇಕಾದಷ್ಟು ಕೆಲಸ ಕೂಡ ಈ ಕ್ಷೇತ್ರದಲ್ಲಿ ಮಾಡ್ಬೋದಾಗಿತ್ತು. ಅವ್ರು ಯಾವತ್ತೂ ಯಾವ ಕೆಲಸನೂ ಮಾಡಲಿಲ್ಲ. ನಾನು ಈ ಕ್ಷೇತ್ರಕ್ಕೆ, ನನ್ನ ಕ್ಷೇತ್ರ ಇಲ್ಲಿಂದ ನನ್ನ ಪ್ರಾರಂಭ, ನನ್ನ ರಾಜಕೀಯ ಜೀವನ ಪ್ರಾರಂಭ ಆಗಿರ್ತಕ್ಕಂಥ ಈ ಕ್ಷೇತ್ರದಿಂದನೇ ನಾನು ಮತ್ತೆ ಮರುಜೀವನ ಪಡೆದಿರ್ತಕ್ಕಂಥ ಒಂದು ಕ್ಷೇತ್ರ ಇದು. ಈ ಕ್ಷೇತ್ರದಿಂದ ಮತ್ತೆ ನಾನು ಏನಾದರೂ ಒಂದು ಕೆಲಸ, ಒಳ್ಳೆ ಕೆಲಸ ಮಾಡಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡು ನಾನು ಬಂದಿರತಕ್ಕಂಥ ವ್ಯಕ್ತಿ. ಅಂತ ಜನಕ್ಕೆ ಅಂತ ಟೈಮ್ನಲ್ಲಿ ತಾವೆಲ್ಲರ ಕೈ ಹಿಡಿದ್ರಿ, ನಮಗೆಲ್ಲ ಸಹಕಾರ ಕೊಟ್ಟಿದ್ರು, ಅದರಲ್ಲಿ ಎರಡು ಪ್ರಶ್ನೆ ಇಲ್ಲ.